ಹಾಯ್ ಎಲ್ಲರಿಗೂ ನಮಸ್ಕಾರ, ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲಾಗಿ hair growth ಆಗುವಂಥ ಟಿಪ್ಸನ್ನು ಹೇಳಿಕೊಡ್ತೇನೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸನ್ನು ಮೊದಲ ಬಾರಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇಂತಹ ಸಿಂಪಲ್ ಟಿಪ್ಸ್ಗಳನ್ನು ಕೂಡ ನೀವು ನೋಡಬಹುದು. ತುಂಬ ಜನ ಅಂದ್ಕೊಳ್ತಾರೆ ಕೆಲವು ಕೆಲವೊಂದು ಶಾಂಪುಗಳನ್ನು ಮತ್ತು ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿದರೆ ಮಾತ್ರ hair growth ಆಗೋದಂತ. ಹಾಗಲ್ಲ, ಅದಕ್ಕೂ ಮೊದಲು ನಾವು ನಾವು ತಿನ್ನುವ ಆಹಾರ ಆಗಿರ್ಬೋದು, ನಾವು ಸೇವಿಸುವಂಥ ಯಾವುದೇ ಒಂದು ವಸ್ತುವಿನಲ್ಲಿ ಕೂಡ hair growth ಆಗುವಂಥ ಅಂಶಗಳಿರ್ತದೆ, ಅದನ್ನು ನಾವು ಗಮನಿಸಬೇಕು. ಫಸ್ಟ್ ಟಿಪ್ಸ್ ಏನಪ್ಪ ಅಂತ ಹೇಳಿದರೆ ನೀರು. ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಕುಡಿಲೇಬೇಕು. ನೀರು ಕಡಿಮೆ ಆಗಿದ್ರೆ ಕೆಲವಾರು ಸಮಸ್ಯೆಗಳು ಮತ್ತು ಹುಷಾರಿಲ್ಲದಿದ್ದಾಗೆ ಆಗೋದು ಈ ಥರದ್ದೆಲ್ಲ ಶುರುವಾಗ್ತದೆ, ಹೌದಲ್ವ? ಅದರ ಜೊತೆಗೆ ನೀರು ಕಮ್ಮಿ ಆದಾಗ ನಮ್ಮ ಕೂದಲಿನ ರೂಟ್ ಡ್ರೈ ಆಗ್ತದೆ ಮತ್ತು ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಅದರಿಂದಲೇ ಶುರುವಾಗುವಂಥದ್ದು. ಹಾಗಾಗಿ minimum three to four litre ನೀರನ್ನು ನಾವು ಕುಡಿಲೇಬೇಕು. ಅದರ ಜೊತೆಗೆ ಎರಡನೇ ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ನಾವು ತಿನ್ನುವಂತಹ ಫ್ರೂಟ್ಸ್, ಆರೆಂಜ್, ಪೇರಳೆ, ಸೇಬು ಹಣ್ಣು, ಆ್ಯಪಲ್ ಅಂತ ಹೇಳ್ತೇವೆ ಅದು, ಮತ್ತು ಬನಾನಾ, ಸ್ಟ್ರಾಬೆರಿ ಅಂತಹ ಹಣ್ಣುಗಳನ್ನು ಸೇವಿಸೋದ್ರಿಂದ ನಮ್ಮ ಹೇರದ್ದು ರೂಟ್ ಏನಿದೆ ಸ್ಟ್ರಾಂಗ್ ಆಗಿ hair growth ಆಗ್ತದೆ, ಹೇರ್ ಫಾಲ್ ಆಗೋದಿಲ್ಲ. ನಾವು ಸೇವಿಸುವಂಥ ಫುಡ್ ಫಸ್ಟ್ ಚೆನ್ನಾಗಿದ್ದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರ್ತದೆ ಅಲ್ವಾ? ಫ ಆಮೇಲೆ ನಾವು ಬೇರೆ ಇಂಥ ಪ್ರಾಡಕ್ಟ್ಸ್ಗಳ ಬಗ್ಗೆ ಗಮನ ಹರಿಸಬೇಕು. ಫಸ್ಟ್ ನಾವು ತೆಗೆದುಕೊಳ್ಳುವಂಥ ಫುಡ್ಡನ್ನು ನಾವು ಮೇಂಟೈನ್ ಮಾಡಬೇಕು. ಇಂಥ ಫ್ರೂಟ್ಸ್ಗಳನ್ನು ತಿನ್ನಬೇಕು. ಸಪೋಸ್ ಕೆಲವರಿಗೆ ಸ್ಟ್ರಾಬೆರಿ ಅದೆಲ್ಲ ಕಾಸ್ಟ್ಲಿ ಅಂತ ಅನಿಸಿದರೆ ಪರವಾಗಿಲ್ಲ, ಬಾಳೆಹಣ್ಣು ಏನಿದೆ ಅದನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ತಿನ್ಬೋದು. ಮತ್ತು ಕಿತ್ತಳೆ ಹಣ್ಣು, ಪೇರಳೆ ಇದೆಲ್ಲ ಕಮ್ಮಿ ರೇಟಿಗೆ ಸಿಗ್ತದೆ, ಅದನ್ನು ತಿನ್ಬೋದು. ಮತ್ತು ಡ್ರೈ ಫ್ರೂಟ್ಸನ್ನು ತಿನ್ನಬೇಕು. ಡ್ರೈ ಫ್ರೂಟ್ಸನ್ನು ತಿನ್ನೋದ್ರಿಂದ ನಮ್ಮ ಬಾಡಿ ಕೂಡ ಹೆಲ್ತ್ ಕೂಡ ಚೆನ್ನಾಗಿರ್ತದೆ. ಅದರ ಜೊತೆಗೆ ಹೇರ್ ಕೂಡ ಗ್ರೋತ್ ಆಗ್ತದೆ, ಹೇರ್ ಫಾಲ್ ಕಡಿಮೆ ಆಗ್ತದೆ ಮತ್ತು ಹಲವಾರು ಸಮಸ್ಯೆಗಳು ಕೂಡ ದೂರ ಆಗ್ತದೆ. ಡ್ರೈ ಫ್ರೂಟ್ಸ್ ಏನಿದೆ ತುಂಬ ಕಾಸ್ಟ್ಲಿ ಅದು ನಾವು ತಗೊಂಡು ತಿನ್ನಬೇಕಂತಿಲ್ಲ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಇಂಥವುಗಳನ್ನು ತಗೊಂಡು ತಿಂದರೆ ಕೂಡ ಸಾಕಾಗ್ತದೆ. ಮತ್ತು ಇನ್ನೊಂದು, ನಾವು ಯಾವ ಕೊಕೊನೆಟ್ ಆಯಿಲನ್ನು ಯೂಸ್ ಮಾಡ್ತೇವೆ ಆ ಆಯಿಲನ್ನು ನಾವು ಮಿಲ್ಲಲ್ಲಿ ಹಾಕಿಸ್ಕೊಂಡು ಬಂದು ಯೂಸ್ ಮಾಡಬೇಕು. ಅಂದರೆ ಮಿಲ್ಲಲ್ಲಿ ಸಿಗುವಂಥ ಕೊಕೊನಟ್ ಆಯಿಲ್ ಪ್ಯೂರ್ ಆಗಿರೋದ್ರಿಂದ ಆ ಆಯಿಲನ್ನು ಯೂಸ್ ಮಾಡಿ ಮಾಡಿದರೆ ಹೇರ್ ಫಾಲ್ ಆಗೋದಿಲ್ಲ ಮತ್ತು ಹೇರ್ ತುಂಬ ಸ್ಟ್ರಾಂಗಾಗಿ ಕಪ್ಪಾಗಿ ಬರ್ತದೆ. Thank you. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಆಗಿ.